ಸರ್, ನಿಮ್ ಬಿಲ್ ಎರಡ್ ನೂರ ಇಪ್ಪತ್ತು ರೂಪಾಯಿ ಆಗೈತೆ ಸರ್.
ಇದು ಬಿಲ್ ಹಾಕಿ ಕೊಡ್ತಾವ.
ಏ, ನಾ ಯಾಕ್ ಕುಡ್ಲಿ?
ಕುಡನೆ ಒಂದ್ಸಲ ಬಿಲ್ ಕೊಡು, ಏಟ್ ಕಂಜೂಸಿದ್ದಿ.
ಏ ನಾಯಿ, ನೀ ಯಾರಿದ್ದಿ? ನಿಂದ್ ರೊಕ್ಕ ನಾ ಯಾಕ್ ಕುಡ್ಲಿ?
ಮನೆಯೇ ಮಂದಿರ, ಶಾಂತಿಯೇ ಆ ಮನೆಗೆ.
ರೀ,
ಆ,
ನಿಮ್ ಜೀವನದಾಗ ನನ್ ಕಿಮ್ಮತ್ ಏನದ ರೀ?
ನೀನು ನನ್ನ ಹೃದಯದಾಗಿದ್ದೆ. ಹೆಂಗಂದ್ರ ಈ ಮೊಬೈಲ್ ಹೆಂಗ ಒಂದು ಸಿಮ್ ಹಾಕಲ್ಲೋದ್ರ ಖಾಲಿ ಖಾಲಿ ಇರ್ತದ ನೋಡು, ಹಂಗ ನೀ ಮೊಬೈಲ್ದಾಗ ಸಿಮ್ ಇದ್ದಂಗ ನನ್ನ ಮನ್ಷನಾಗಿದ್ದೆ.
ಮೊಬೈಲ್ದಾಗಿನ್ ಸಿಮ್ಮು ಸಾಯ ತನಕ ನಿನ್ ಮೊಬೈಲ್ದಾಗ ಒಂದೇ ಸಿಮ್ ಇರ್ಬೇಕ್.
ಹಾ. ಹಾ.
ಅಪ್ಪಿ ತಪ್ಪಿ ಎರಡ್ ಸಿಮ್ ಅದು ನಿನ್ ಮೊಬೈಲ್ ನೆಟ್ವರ್ಕ್ ಕಟ್ ಮಾಡತ್ತೆ.
ಹಾ.
लेकिन ये साला कर क्या रहा है यहाँ पे?
नहीं नहीं नहीं, नहीं सारुण के यहाँ कुछ तो गड़बड़ है, जरूर कोई ना कोई कुछ समझे दया। हाँ सर, इसका मतलब है, हाँ, इसका मतलब है।
ಶಂಬರ್ ರೂಪಾಯಿ ನಾಲ್ಕು ಕಿಲೋ, ಶಂಬರ್ ರೂಪಾಯಿ ನಾಲ್ಕು ಕಿಲೋ ಉಳ್ಳಾಗಡ್ಡಿ, ಶಂಬರ್ ರೂಪಾಯಿ ನಾಲ್ಕು ಕಿಲೋ ಉಳ್ಳಾಗಡ್ಡಿ, ಶಂಬರ್ ರೂಪಾಯಿ ನಾಲ್ಕು ಕಿಲೋ ಬೆಳಗಡ್ಡಿ, ಶಂಬರ್ ರೂಪಾಯಿ ಮೂರ್ ಕಿಲೋ ಬೆಳಗಡ್ಡಿ, ಶಂಬರ್ ರೂಪಾಯಿ ಮೂರ್ ಕಿಲೋ. ಕಾಲಿಟ್ಟಿ ಅಂದ್ರೆ ನೋಡು. ಈಗ ನಡಿ, ನಿಂದ ಅರ್ಬಿ ತಿರ್ಬೇಡ ತಕೊಂಡ್ ನಡಿ. ಕಾಲಿಟ್ಟಿ ಮನ್ಯಾಗ ನಡ್.
ಹಲೋ ತಮ್ಮ ಚಿಂಟು, ನಿಮ್ ಭಾವ ನಂಗ್ ಹುಡ್ದಿ ಮನಿ ಹೊರಗ್ ಹಾಕ್ಯಾನ, ಬಾ ಜಲ್ದಿ, ನಂಗ ಅಂಜಿಕೆ ಅಲ್ಲತೋ ಬಾ. ಹಾ ಆಯ್ತಾಯ್ತ್, ಹೊರಗೆ ನಿಂತಿದೆ ಬಾ.
ಏ ಬರೋ, ಹೆಣ್ಮಕ್ಳ ಮೇಲೆ ಕೈ ಮಾಡ್ತೀನಿ ನೀನು, ಬಾ ಹೊರ ಬಾ.
ಓಯ್, ಈಗ ಕಾಣಿಸಿದ್ರ ನೀನ್ ಅನ್ಸರಿ ಜಗಳ ಅಡ್ಗೆ ಬಾ, ನಮ್ಮ ಅಕ್ಕನ ಮೇಲೆ ಕೈ ಮಾಡ್ತಿ.
ಏಯ್ ಗಾಯತ್ರಿಗೆ ಗೇಟಿನೊಳಗ ಕಾಲಿಟ್ರಿ ಕಾಲೇ ಕಡ್ದಾಕ್ತೆ. ಏನಾಗ್ಯದ?
ನಿಂಗ್ ಏನ್ ಕಮ್ಮದ ನಾವು? ನಿಂಗ್ ಒಂದ್ ಇನೋವಾ ಕಾರ್ ಕೊಟ್ಟೆವು, ಎರಡ್ ಎಕರೆ ಹೊಲ ಕೊಟ್ಟೆವು, ಬಂಗಾರ ಕೊಟ್ಟೆವು, ಮತ್ತೆ ಹೆಣ್ಮಕ್ಳ ಮೇಲೆ ಕೈ ಮಾಡತ್ತಿ?
ಏಯ್, ಈಕಿ ಏನಂದ್ರ ಗೊತ್ತದ ನಿನಗ?
ಹೇಳೋ ಹೇಳೋ.